ನಮಸ್ಕಾರ ಎಲ್ರಿಗೂ, ಹೆಂಗದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಸಾಮಾನ್ಯವಾಗಿ ನಾವು ಪಾಟಲ್ಲಿರೋ ಮಣ್ಣನ್ನು ಒಂದು ಎರಡು ಮೂರು ವರ್ಷ ಆದಮೇಲೆ ಹಳೆ ಮಣ್ಣಾಯಿತು ಅಂತೇಳಿ ಬಿಸಾಕ್ಬಿಡ್ತೀವಿ. ಆದರೆ ಮಣ್ಣನ್ನು ಬಿಸಾಕುವಂಥ ಅವಶ್ಯಕತೆ ಇಲ್ಲ. ಅದರಲ್ಲಿ ಕೆಲವೊಂದು ಸಾರಾಂಶಗಳು ಕಡಿಮೆ ಆಗಿರ್ಬೋದು. ಅದನ್ನು ಪುನಃ ನಾವು ಅದೇ ಮಣ್ಣನ್ನು ಉಪಯೋಗಿಸ್ಕೊಂಡು ಅದರಲ್ಲೇ ಗಿಡ ನೆಡ್ಬೋದು. ಮಣ್ಣನ್ನು ಎಲ್ಲೂ ಬಿಸಾಕುವಂಥ ಅವಶ್ಯಕತೆ ಇಲ್ಲ. ಅದೇ ಮಣ್ಣನ್ನು ಉಪಯೋಗಿಸ್ಕೊಂಡು ಹೇಗೆ ಗಿಡ ನೆಡ್ಬೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ವಿಡಿಯೋ ನೋಡ್ಕೊಂಬರೋಣ ಬನ್ನಿ. ಮಣ್ಣಿಗೆ ಇಂತಿಷ್ಟೇ ವಾಯ್ದೆ ಅಥವಾ ದಿನಾಂಕ ಅಂತ ಇರೋದಿಲ್ಲ. ಇದನ್ನು ಎಷ್ಟು ವರ್ಷ ಬೇಕಾದರೂ ಮರುಬಳಕೆ ಮಾಡ್ತಾನೆ ಇರ್ಬೋದು. ಹಾಗಾಗಿ ಗಾರ್ಡನಿಗೆ ಬಳಸುವಂಥ ಮಣ್ಣನ್ನು ಮರುಬಳಕೆ ಈ ರೀತಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ನಾನು ಈ ಪಾಟಿಗೆ ಎರಡು ಮೂರು ವರ್ಷದ ಹಿಂದೆ ಮಣ್ಣು ತುಂಬಿಸಿ ಗಿಡ ನೆಟ್ಟಿದ್ದೆ. ಈಗ ಅದೇ ಮಣ್ಣನ್ನು ಇಲ್ಲಿ ಗೋಣಿ ಚೀಲಕ್ಕೆ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಾಕಿಟ್ಕೊಳ್ಬೇಕು. ನಂತರ ಏನು ಮಾಡಬೇಕಪ್ಪ ಅಂದರೆ ಕೆಲವೊಂದು ಗೊಬ್ಬರಗಳನ್ನು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಅದಕ್ಕಿಂತ ಮೊದಲು ಆ ಮಣ್ಣಲ್ಲಿ ಹಳೆ ಬೇರುಗಳಿರ್ತಾವಲ್ಲ ಗಿಡದ್ದು, ಅದನ್ನು ಪೂರ್ತಿಯಾಗಿ ನಾವು ತೆಕ್ಕೋಬೇಕಾಗುತ್ತೆ. ಆನಂತರ ಮಣ್ಣನ್ನು ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ ಅದನ್ನು ಪೂರ್ತಿಯಾಗಿ ಈ ರೀತಿ ಪುಡಿ ಮಾಡ್ಕೋಬೇಕಾಗುತ್ತೆ. ನಂತರ ನಾನಿಲ್ಲಿ ಹಸುವಿನ ಗೊಬ್ಬರವನ್ನು ಒಂದು ಕಾಲು ಕೆ ಜಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಎರೆಹುಳು ಗೊಬ್ಬರ ಇರುತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ನೂರೈವತ್ತು ಗ್ರಾಮ್ ಆಗೋಷ್ಟು ಬೇವಿನ ಹಿಂಡಿ, ಅಂದರೆ ನೀಮ್ ಕೇಕ್ ಪೌಡರ್ ಅಂತಾರಲ್ಲ, ಅದನ್ನು ಬಳಸ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಮಿಶ್ರಣವನ್ನು ಮಾಡಬೇಕು. ಗೊಬ್ಬರ, ಮಣ್ಣು ಮತ್ತು ಬೇವಿನ ಹಿಂಡಿ ಇದು ಪೂರ್ತಿಯಾಗಿ ಬೆರಿಬೇಕು. ಹಾಗಿದ್ರೆ ಮಾತ್ರ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಮಣ್ಣಿನ ಮಿಶ್ರಣವನ್ನು ಚೆನ್ನಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ನಾನು ಮಣ್ಣನ್ನು ಕಲಿಸ್ಕೋತಾ ಇದ್ದೀನಿ. ಗಿಡ ನೆಡೋದಕ್ಕೆ ಸಾಮಾನ್ಯವಾಗಿ ಹಟ್ಟಿ ಗೊಬ್ಬರ, ಸಾವಯವ ಗೊಬ್ಬರ ಇವೇ ತುಂಬ ಚೆನ್ನಾಗಿರುತ್ತೆ. ರಾಸಾಯನಿಕ ಮಿಶ್ರಣವನ್ನು ಹಾಕಿದರೆ ಒಳ್ಳೆಯದಲ್ಲ, ಹಾಗಾಗಿ ಹಾಕೋದು ಬೇಡ. ಈಗ ಮಣ್ಣಿನ ಮಿಶ್ರಣ ಪೂರ್ತಿಯಾಗಿ ತಯಾರಾಗಿದೆ. ನಂತರ ಏನು ಮಾಡ್ತೀನಿ ನೋಡಿ, ನಾನು ಅದೇ ಪಾಟನ್ನು ತಗೊಂಡು ನೀರು ಹರಿದು ಹೋಗಲಿಕ್ಕೆ ಅಂತ ನಾವು ರಂಧ್ರವನ್ನು ಇಟ್ಟಿರ್ತೀವಲ್ಲ, ಅದನ್ನು ಟೈಲ್ಸ್ ಪೀಸಿಂದ ಅಥವಾ ಕಲ್ಲಿಂದ ಅಥವಾ ಚಿಪ್ಪು ಅದರಿಂದ ಎಲ್ಲ ಮುಚ್ಕೋಬೋದು. ನಂತರ ಇದಕ್ಕೆ ಮಣ್ಣನ್ನು ಹಾಕ್ಕೋಬೇಕಾಗುತ್ತೆ. ಮೊದಲನೇ ಸಾರಿ ಹಾಕುವಾಗ ಒಂದು ಅರ್ಧದಷ್ಟು ಮಣ್ಣು ಹಾಕ್ಕೊಂಡ್ರೆ ಸಾಕು. ಪೂರ್ತಿಯಾಗಿ ಒಂದೇ ಸಲ ಮಣ್ಣು ಹಾಕೋದು ಬೇಡ. ಗಿಡ ನೆಟ್ಟು ಆದಮೇಲೆ ಆಮೇಲೆ ಮಣ್ಣು ಹಾಕ್ಕೊಂಡ್ರೆ ಆಯಿತು. ನೋಡಿ, ಇವಾಗ ಅರ್ಧದಷ್ಟು ಮಣ್ಣನ್ನು ತುಂಬಿಸಿ ಆಗಿದೆ. ಇಷ್ಟು ಹಾಕ್ಕೊಂಡ್ರೆ ಸಾಕು. ನಂತರ ಗಿಡ ನೆಡಬೇಕು. ನಾನಿಲ್ಲಿ ನಂದಿ ಬಟ್ಲು ಗಿಡ ನೆಡೋಣ ಅಂತ ತಗೊಂಬಂದಿದ್ದೀನಿ. ಇದನ್ನು ನಾನು ಈಗಾಗಲೇ ನರ್ಸರಿಯಿಂದ ತಂದಿದ್ದೆ, ಅದನ್ನೇ ನೆಡ್ತಾ ಇದ್ದೀನಿ.
ಇದನ್ನು ನಡುವಾಗ ಇದರಲ್ಲಿ ಪ್ಲಾಸ್ಟಿಕ್ ಇರುತ್ತಲ್ಲ, ಅದನ್ನು ಪ್ಲಾಸ್ಟಿಕ್ ಸಮೇತವಾಗಿ ಖಂಡಿತವಾಗ್ಲೂ ನಡಬೇಡಿ. ತುಂಬ ಜನ ಹಾಗೆ ನಡ್ತಾರೆ, ಆ ರೀತಿ ನಡೋದು ಒಳ್ಳೆಯದಲ್ಲ. ಪಾಟಲ್ಲಂತಲ್ಲ, ಹೊಲ ಗದ್ದೆಗಳಲ್ಲಿ ಎಲ್ಲಾದರೂ ಸರಿಯೇ, ತೋಟಗಳಲ್ಲಿ ನಡುವಾಗ ಆ ರೀತಿ ನಡಲೇಬಾರ್ದು. ನಂತರ ಸ್ವಲ್ಪ ಕೆಳಗಡೆ ಮಣ್ಣನ್ನು ತೆಕ್ಕೋಬೇಕು, ಹಾಗೆ ಮೇಲ್ಪದರವನ್ನು ಸ್ವಲ್ಪ ತೆಕ್ಕೋಬೇಕು. ಆಮೇಲೆ ಈ ರೀತಿಯಾಗಿ ಪಾಟಲ್ಲಿ ಇಟ್ಬಿಟ್ಟು ನಂತರ ಮಣ್ಣು ಹಾಕೋಬೇಕಾಗುತ್ತೆ. ಈಗ ಮಣ್ಣು ಹಾಕುವಾಗ ಅಷ್ಟೇ ತುಂಬ ಒಂದೇ ಸಲ ಹಾಕಿಬಿಡ್ಬಾರ್ದು. ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿದ ಮೇಲೆ ಅದನ್ನು ಸ್ವಲ್ಪ ಕೈಯಿಂದ ಒತ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಒತ್ತಿ ಸಮತಟ್ಟು ಮಾಡ್ಕೊಂಡ್ಮೇಲೆ ಇನ್ನೊಂದಷ್ಟು ಮಣ್ಣನ್ನು ಹಾಕೋಬೇಕು. ಆದರೆ ಇಲ್ಲಿ ಮಣ್ಣು ಹಾಕುವಾಗ ಇದೆಯಲ್ಲ, ಪಾಟಿನ ಪೂರ್ತಿಯಾಗಿ ಹಾಕೋದು ಬೇಡ, ಮುಕ್ಕಾಲು ಭಾಗದಷ್ಟು ಹಾಕಿದರೆ ಸಾಕು. ಆಮೇಲೆ ಗೊಬ್ಬರ ಗಿಬ್ಬರ ಹಾಕ್ತೀವಲ್ಲ, ಆಮೇಲೆ ಫುಲ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಈ ರೀತಿಯಾಗಿ ಗಿಡವನ್ನು ನಾವು ನಟ್ಕೋಬೋದು. ಆಮೇಲೆ ಮಾಮೂಲಿಯಾಗಿ ನಾವು ನೀರೆಲ್ಲ ಹಾಕ್ತೀವಲ್ಲ, ಆ ರೀತಿಯಾಗಿ ಬೆಳೆಸಿದ್ರೆ ಆಯಿತು. ನೋಡಿದ್ರಲ್ವ, ಹಳೆ ಮಣ್ಣನ್ನು ಬಿಸಾಕೋ ಬದಲು ಈ ರೀತಿಯಾಗಿ ಮರುಬಳಕೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಖಂಡಿತವಾಗ್ಲೂ ಇದರಲ್ಲಿ ಗಿಡ ಬೆಳೆಯೋದ್ರಲ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ. ಮೊದಲು ಗಿಡ ಹೇಗೆ ಬೆಳೀತಿತ್ತು ಹೊಸ ಮಣ್ಣಲ್ಲಿ, ಅದೇ ರೀತಿ ಹಳೆ ಮಣ್ಣಲ್ಲೂ ಕೂಡ ಬೆಳೆಯುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮನೇಲೂ ಈ ರೀತಿಯಾಗಿ ಮಾಡಿ ನೋಡಿ. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.